ಶಂಕರ್ನಾಗ್, ನಾಗರಕಟ್ಟೆ ಶಂಕರ್, ನವೆಂಬರ್ 9, 1954, ಸೆಪ್ಟೆಂಬರ್ 30, 1990, ಕನ್ನಡ ಚಿತ್ರರಂಗದ ರಂಗಭೂಮಿ ಮತ್ತು ದೂರದರ್ಶನದಲ್ಲಿ ಕೆಲಸ ಮಾಡಿದ ಭಾರತೀಯ ನಟ, ಚಿತ್ರಕಥೆಗಾರ, ನಿರ್ದೇಶಕ ಮತ್ತು ನಿರ್ಮಾಪಕರಾಗಿದ್ದರು. ಖ್ಯಾತ ಕಾದಂಬರಿಕಾರ. ಜನನ, ವೃತ್ತಿ ಜೀವನ. ನವೆಂಬರ್ 9.1954ರಂದು ಕರ್ನಾಟಕದ ಹೊನ್ನಾವರ ತಾಲೂಕಿನ ಮಲ್ಲಾಪುರ ಎಂಬ ಪುಟ್ಟ ಹಳ್ಳಿಯಲ್ಲಿ ಶಂಕರ್ನಾಗ್ ಅವರು ಹುಟ್ಟಿದ್ದರು. ಶಂಕರ್ನಾಗ್ ತನ್ನ ವಿದ್ಯಾಭ್ಯಾಸದ ನಂತರ ಮುಂಬೈಗೆ ತೆರಳಿದರು. ಶಂಕರ್ನಾಗ್ ಅವರು ಕೊಂಕಣಿ ಮಾತನಾಡುವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಅವರ ಕುಟುಂಬವು ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಬಳಿಯ ಶಿರಾಲಿ ಎಂಬ ಹಳ್ಳಿಯಲ್ಲಿ ನೆಲೆಸಿತು. ನಟ ಶಂಕರ್ ನಾಗ್ ಅವರ ಜೀವನದಿಂದ ನಾವು ಹಲವು ಪಾಠಗಳನ್ನು ಕಲಿಯಬಹುದು. ಆಸಕ್ತಿಯ ಅನುಸರಣೆ. ಶಂಕರ್ ನಾಗ್ ಅವರು ತಮ್ಮ ಬಾಲ್ಯದಿಂದಲೇ ರಂಗಭೂಮಿಯತ್ತ ಆಕರ್ಷಿತರಾಗಿ ಮರಾಠಿ ರಂಗಭೂಮಿಯಲ್ಲಿ ತೀವ್ರವಾಗಿ ತೊಡಗಿಸಿಕೊಂಡಿದ್ದರು. ಬಹುಮುಖ ಪ್ರತಿಭೆ. ಅವರು ನಟನೆಯಲ್ಲದೆ ನಿರ್ದೇಶಕ, ನಿರ್ಮಾಪಕ, ಚಿತ್ರಕಥೆಗಾರ ಮತ್ತು ಕಿರುತೆರೆಯ ನಿರ್ದೇಶಕರಾಗಿಯೂ ತಮ್ಮನ್ನು ಸಾಬೀತುಪಡಿಸಿದರು. ಪ್ರಯೋಗಶೀಲತೆ. ಅವರ ನಿರ್ದೇಶನದ ಚಿತ್ರಗಳು ಸಾಮಾಜಿಕ ಕಳಕಳಿ ಮತ್ತು ಪ್ರಯೋಗಶೀಲತೆಯಿಂದ ಕೂಡಿದ್ದವು. ಉದಾಹರಣೆಗೆ ಆಕ್ಸಿಡೆಂಟ್ ಚಿತ್ರವ. ಸಾಮಾಜಿಕ ಕಳಕಳಿ. ಅವರು ಬೆಂಗಳೂರಿಗೆ ಮೆಟ್ರೋ ರೈಲು ಮತ್ತು ನಂದಿ ಬೆಟ್ಟಕ್ಕೆ ರಜ್ಜುಪಥ ಹಕ್ಕಿ ಯೋಜನೆಗಳನ್ನು ಸರ್ಕಾರದ ಮುಂದೆ ಪ್ರಸ್ತಾಪಿಸಿದ್ದರು. ಟಿ ಕಾಮ್ ಕಲಾತ್ಮಕ ದೃಷ್ಟಿಕೋನ. ಅಂಜುಮಲ್ಲಿಗೆ, ನೋಡಿ ಸ್ವಾಮಿ ನಾವಿರೋದು ಹೀಗೆ ಮುಂತಾದ ನಾಟಕಗಳನ್ನ. ಶಂಕರ್ ನಾಗರಕಟ್ಟೆ ಅವರು ಎರಡು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು, ನಾಲ್ಕು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ಮತ್ತು ಎರಡು ಫಿಲ್ಮ್ಫೇರ್ ಪ್ರಶಸ್ತಿ ಗೆದ್ದಿದ್ದಾರೆ. ಶಂಕರ್ ನಾಗ್ ಅವರು ಮತ್ತು ವಿಷ್ಣುವರ್ಧನ್ ಅವರ ಅಪರೂಪದ ಫೋಟೋ ನೋಡಿ. ಸ್ಯಾಂಡಲ್ವುಡ್ನ ದಂತಕಥೆಗಳಾದ ವಿಷ್ಣುವರ್ಧನ್ ಮತ್ತು ಶಂಕರ್ ನಾಗ್ 1984ರಲ್ಲಿ ಬಿಡುಗಡೆಯಾದ ಬೆಂಕಿ ಬಿರುಗಾಳಿ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿದ್ದರು. ಶಂಕರ್ ನಾಗ್ ಅವರ ಪ್ರಥಮ ಸೀರಿಯಲ್ ಮಾಲ್ಗುಡಿ ಡೇಸ್ ಮಾದರಿಯ ಸರಣಿಗಳನ್ನು ತರುವ ಮೂಲಕ ಅವರು ಭಾರತೀಯ ಚಲನಚಿತ್ರಕ್ಕೆ ಮತ್ತು ಟಿವಿ ಮಾಧ್ಯಮಕ್ಕೆ ಹೊಸ ರೂಪ ನೀಡಿದರು. ಶಂಕರ್ ನಾಗ್ ಹೆಸರು ಕೇಳಿದರೆ ಸಾಕು ಎಂಥವರಿಗೂ ಮೈರೋಮಾಂಚನವಾಗುತ್ತದೆ. ಕನ್ನಡ ಚಿತ್ರರಂಗದಲ್ಲಿ ಅಪರೂಪದ ವ್ಯಕ್ತಿತ್ವವುಳ್ಳವರು. ಶಂಕರ್ ನಾಗ್ ಬದುಕಿದ್ದು ಕಡಿಮೆ ವರ್ಷವಾದರೂ ಅವರ ಸಾಧನೆ ಮಾತ್ರ ಚಿರಸ್ಮರಣೀಯ. ನಾಗ್ ಮುಖ್ಯವಾಹಿನಿಯ ಚಿತ್ರಗಳಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದರು. ಸೀತಾರಾಮು, ಆಟೋ ರಾಜ ಮತ್ತು ಪ್ರೀತಿ ಮಡು ತಮಾಷೆ ನೋಡು ಅವರ ಆರಂಭಿಕ ಚಿತ್ರಗಳಲ್ಲಿ ಸೇರಿವೆ. ಅವರು ಅಂತಿಮವಾಗಿ ತಮ್ಮ ಆಕ್ಷನ್ ಚಿತ್ರಗಳಿಗೆ ಹೆಸರುವಾಸಿಯಾದರು ಮತ್ತು ಅವರು ಯಾವುದೇ ಸಮರ ಕಲೆಗಳ ತರಬೇತಿಯನ್ನು ಪಡೆಯದಿದ್ದರು. ಶಂಕರ್ ನಾಗ್ ಅವರ ಚಲನಚಿತ್ರಗಳ ಒಂದು ವಿಟಿ ಪ್ಲೀಸ್.
ಶಂಕರ್ ನಾಗ್ ಸಾವಿನ ಬಗ್ಗೆ ಇಂದಿಗೂ ಸಂಶಯ ಯಾಕೆ? ಅಲ್ಲಿ ಉತ್ತರ ಸಿಗದ ಪ್ರಶ್ನೆಗಳು ಇವೆಯಲ್ಲ. ಕನ್ನಡದ ನಟ ನಿರ್ದೇಶಕ ಶಂಕರ್ ನಾಗ್, ಶಂಕರ್ ನಾಗ್ ಅವರ ಸಾವಿನ ಬಗ್ಗೆ ಇಂದಿಗೂ ಹಲವು ಜನರಿಗೆ ಸಂಶಯವಿರೋದು ಯಾಕೆ ಗೊತ್ತಾ? ಜಗತ್ತಿನಲ್ಲಿ ಹಾಗೂ ಭಾರತದಲ್ಲಿ ಎಲ್ಲೆಲ್ಲಿ ರಸ್ತೆಗಳಿವೆಯೋ, ಎಲ್ಲೆಲ್ಲಿ ವಾಹನಗಳಿವೆಯೋ ಎಲ್ಲಾ ಕಡೆ ಅಪಘಾತಗಳು ಸಹಜ. ಆಕ್ಸಿಡೆಂಟ್ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಇರಬಹುದು. ಶಂಕರ್ ನಾಗ್ ಸೆಪ್ಟೆಂಬರ್ 30, 1990ರ ಬೆಳಿಗ್ಗೆ ದಾವಣಗೆರೆ ಪಟ್ಟಣದ ಹೊರವಲಯದಲ್ಲಿರುವ ಅನಗೋಡು ಗ್ರಾಮದಲ್ಲಿ ತಮ್ಮ ಪತ್ನಿ ಅರುಂಧತಿ ನಾಗ್ ಮತ್ತು ಮಗಳು ಕಾವ್ಯ ಅವರೊಂದಿಗೆ ತಮ್ಮ ಜೋಕುಮಾರಸ್ವಾಮಿ ಚಿತ್ರದ ಚಿತ್ರೀಕರಣಕ್ಕಾಗಿ ಧಾರವಾಡಕ್ಕೆ ತೆರಳುತ್ತಿದ್ದಾಗ ಕಾರು ಅಪಘಾತದಲ್ಲಿ ನಿಧನರಾದರು. ಕನ್ನಡ ಚಲನಚಿತ್ರೋದ್ಯಮ ನಿಜವಾಗಿಯೂ ಸಾಧಾರಣತೆಯ ಪ್ರಪಾತಕ್ಕೆ ಜಾರಿತು. ಶಂಕರ್ ನಾಗ್ ಬೆಂಗಳೂರಿನ ಬಳಿಯ ತಮ್ಮ ಜಮೀನಿನಲ್ಲಿ ಕಂಟ್ರಿ ಕ್ಲಬ್, ನಂದಿ ಬೆಟ್ಟಕ್ಕೆ ರೋಪ್ವೇ ಮತ್ತು ಕಡಿಮೆ ಬೆಲೆಯ ಪ್ರಿಫ್ಯಾಬ್ ವಸತಿ ಯೋಜನೆಯಂತಹ ಅನೇಕ ಅಪೂರ್ಣ ಯೋಜನೆಗಳನ್ನು ಬಿಟ್ಟು ಹೋಗಿದ್ದಾರೆ. ರಾಮಕೃಷ್ಣ ಹೆಗಡೆಯವರ ಅಭಿಮಾನ. Please subscribe and watching at Santhu YouTube channel 7319.